ಅಲ್ಲಿನ ಸಿಎಂ, ಗುಜರಾತ್ ಸಿಎಂ Bhupendra Patel ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಆಮೇಲೆ ಅಲ್ಲಿ ಅತಿ ಹೆಚ್ಚಾಗಿ ಜನರಿರುವಂತಹ ಪ್ರದೇಶ ಅದು. ಆ ವಿಮಾನ ಸ್ಫೋಟವಾದಂತ ಎಫೆಕ್ಟ್ ಇದೆಯಲ್ಲ, ಆ ಎಫೆಕ್ಟ್ಗೆ ಒಂದಷ್ಟು ಜನ ಅಲ್ಲಿ ಗಾಯಾಳುಗಳು ಗಾಯಗೊಂಡಿದ್ದಾರೆ, ಗಂಭೀರ ಗಾಯಗೊಂಡಿದ್ದಾರೆ ಒಂದಷ್ಟು ಜನ. ಮತ್ತೊಂದಷ್ಟು ಜನ ಅಲ್ಲಿ ಪಿಜಿ ಇತ್ತಂತೆ, ಪಿಜಿಯಲ್ಲಿ 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದು ಕನ್ಫರ್ಮೇಶನ್ ನಿಮಗೆ ಹೋಗ್ತಾ ಹೋಗ್ತಾ ಕೊಡ್ತೀವಿ ಅಪ್ಡೇಟ್ ಆಗಿ. ಆದ್ರೆ ಒಂದಷ್ಟು ಜನ ಗಾಯಾಳುಗಳಿದ್ದಾರೆ ಅಲ್ಲಿ. ಆ ಗಾಯಾಳುಗಳನ್ನ ಅವರ ಆರೋಗ್ಯವನ್ನ ವಿಚಾರಿಸುವಂತ ಕೆಲಸವನ್ನ ಅಲ್ಲಿನ ಸಿಎಂ ಭೂಪೇಂದ್ರ ಮಾಡಿದ್ದಾರೆ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದಾರೆ, ಅದರ ಒಂದಷ್ಟು ಇಮೇಜ್ಗಳು ಲಭ್ಯ ಆಗಿರುವಂತದ್ದು ನೋಡಿ. ಅಲ್ಲಿ ಒಂದಷ್ಟು ಜನರಿಗೆ ಗಾಯ ಆಗಿದೆ, ಅವರನ್ನೆಲ್ಲರನ್ನೂ ಕೂಡ ವಿಚಾರಿಸುವಂತ ಕೆಲಸವನ್ನ ಸಿಎಂ Bhupendra Patel ಮಾಡಿದ್ದಾರೆ. ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಒಂದು ಕಡೆ ಮೃತರ ಕುಟುಂಬಸ್ಥರಿಗೆ ಟಾಟಾ ವತಿಯಿಂದ, ಟಾಟಾ ಗ್ರೂಪ್ನಿಂದ ತಲಾ 1 ಕೋಟಿ ಪರಿಹಾರ ಘೋಷಣೆ ಆಗಿದೆ. ಮತ್ತೊಂದು ಕಡೆ ಅಲ್ಲಿನ ಸರ್ಕಾರವೂ ಕೂಡ ಒಂದಷ್ಟು ಪರಿಹಾರವನ್ನು ನೀಡಬೇಕಾಗುತ್ತೆ. ಜೊತೆಗೆ ಗಾಯಾಳುಗಳ ಖರ್ಚು ವೆಚ್ಚಗಳನ್ನು ಕೂಡ ಸರ್ಕಾರ ವಹಿಸಿಕೊಳ್ಬೇಕಾಗುತ್ತೆ. ಈಗ ಅದೇ ದಾರಿಯಲ್ಲಿ ಅಲ್ಲಿನ ಗುಜರಾತ್ ಸಿಎಂ ಭೂಪೇಂದ್ರ ಗಾಯಾಳುಗಳನ್ನ ವಿಚಾರಿಸುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ.
ನೋಡಿ, ಈ ದೃಶ್ಯವನ್ನ ನೀವು ನೋಡ್ತಾ ಇರಬಹುದು. ಇದು ಗುಜರಾತ್ನ ಸಿಎಂ Bhupendra Patel ಅವರು ಭೇಟಿ ಕೊಟ್ಟಂತಹ ಸಂದರ್ಭದ ದೃಶ್ಯ. ಸದ್ಯ ಅಲ್ಲಿ ಗಾಯಾಳುಗಳನ್ನ ಆರೋಗ್ಯವನ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಆ ವಿಮಾನ ಸ್ಫೋಟಗೊಂಡಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಭೀಕರತೆ ಇದೆ ಅಂತ ಆ ದಟ್ಟ ಹೊಗೆಯನ್ನ ನೀವು ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಭೀಕರತೆ ಇದೆ ಅಂತ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಇನ್ನೊಂದ್ ಕಡೆಯಲ್ಲಿ ಪ್ರಯಾಣಿಕರು, ಅದರಲ್ಲಿ ಒಬ್ಬ ವ್ಯಕ್ತಿ ಜೀವಂತ ಇದ್ದಾನೆ, ಅವ್ರನ್ನ ಈಗಾಗಲೇ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಜೊತೆಗೆ ಅಲ್ಲಿ ಅಕ್ಕಪಕ್ಕದಲ್ಲಿ, ಯಾಕಂತ ಹೇಳಿದ್ರೆ ಅದು ಮೇಘಾನಿ ಅನ್ನುವಂತ ನಗರ, ಜನಸಂದಣಿ ಇರುವಂತ ನಗರ, ಅಲ್ಲಿ ಬಿದ್ದಿರುವಂತಹ ಪರಿಣಾಮ ಸಾಕಷ್ಟು ಜನರು ಕೂಡ ಅಲ್ಲಿ ಗಾಯಾಳುಗಳಾಗಿದ್ದಾರೆ. ಅವರ ಆರೋಗ್ಯವನ್ನು ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ.
ಅಲ್ಲಿನ CM, Gujarat CM Bhupendra Patel ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಆಮೇಲೆ ಅಲ್ಲಿ ಅತಿ ಹೆಚ್ಚಾಗಿ ಜನರಿರುವಂತಹ ಪ್ರದೇಶ ಅದು. ಆ ವಿಮಾನ ಸ್ಫೋಟವಾದಂತ ಎಫೆಕ್ಟ್ ಇದೆಯಲ್ಲ, ಆ ಎಫೆಕ್ಟ್ಗೆ ಒಂದಷ್ಟು ಜನ ಅಲ್ಲಿ ಗಾಯಾಳುಗಳು ಗಾಯಗೊಂಡಿದ್ದಾರೆ, ಗಂಭೀರ ಗಾಯಗೊಂಡಿದ್ದಾರೆ ಒಂದಷ್ಟು ಜನ. ಮತ್ತೊಂದಷ್ಟು ಜನ ಅಲ್ಲಿ ಪಿಜಿ ಇತ್ತಂತೆ, ಪಿಜಿಯಲ್ಲಿ 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದು ಕನ್ಫರ್ಮೇಶನ್ ನಿಮಗೆ ಹೋಗ್ತಾ ಹೋಗ್ತಾ ಕೊಡ್ತೀವಿ ಅಪ್ಡೇಟ್ ಆಗಿ. ಆದ್ರೆ ಒಂದಷ್ಟು ಜನ ಗಾಯಾಳುಗಳಿದ್ದಾರೆ ಅಲ್ಲಿ. ಆ ಗಾಯಾಳುಗಳನ್ನ ಅವರ ಆರೋಗ್ಯವನ್ನು ವಿಚಾರಿಸುವಂತ ಕೆಲಸವನ್ನ ಅಲ್ಲಿನ ಸಿಎಂ ಭೂಪೇಂದ್ರ ಮಾಡಿದ್ದಾರೆ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದಾರೆ, ಅದರ ಒಂದಷ್ಟು ಇಮೇಜ್ಗಳು ಲಭ್ಯ ಆಗಿರುವಂತದ್ದು ನೋಡಿ, ಅಲ್ಲಿ ಒಂದಷ್ಟು ಜನರಿಗೆ ಗಾಯ ಆಗಿದೆ. ಅವರನ್ನೆಲ್ಲರನ್ನೂ ಕೂಡ ವಿಚಾರಿಸುವಂತ ಕೆಲಸವನ್ನ ಸಿಎಂ Bhupendra Patel ಮಾಡಿದ್ದಾರೆ. ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಒಂದು ಕಡೆ ಮೃತರ ಕುಟುಂಬಸ್ಥರಿಗೆ ಟಾಟಾ ವತಿಯಿಂದ, ಟಾಟಾ ಗ್ರೂಪ್ನಿಂದ ತಲಾ 1 ಕೋಟಿ ಪರಿಹಾರ ಘೋಷಣೆ ಆಗಿದೆ. ಮತ್ತೊಂದು ಕಡೆ ಅಲ್ಲಿನ ಸರ್ಕಾರವೂ ಕೂಡ ಒಂದಷ್ಟು ಪರಿಹಾರವನ್ನು ನೀಡಬೇಕಾಗುತ್ತೆ. ಜೊತೆಗೆ ಗಾಯಾಳುಗಳ ಖರ್ಚು ವೆಚ್ಚಗಳನ್ನು ಕೂಡ ಸರ್ಕಾರ ವಹಿಸಿಕೊಳ್ಬೇಕಾಗುತ್ತೆ. ಈಗ ಅದೇ ದಾರಿಯಲ್ಲಿ ಅಲ್ಲಿನ ಗುಜರಾತ್ ಸಿಎಂ ಭೂಪೇಂದ್ರ ಗಾಯಾಳುಗಳನ್ನ ವಿಚಾರಿಸುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ.
ನೋಡಿ, ಈ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು. ಇದು ಗುಜರಾತ್ನ ಸಿಎಂ Bhupendra Patel ಅವರು ಭೇಟಿ ಕೊಟ್ಟಂತಹ ಸಂದರ್ಭದ ದೃಶ್ಯ. ಸದ್ಯ ಅಲ್ಲಿ ಗಾಯಾಳುಗಳನ್ನ ಆರೋಗ್ಯವನ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಆ ವಿಮಾನ ಸ್ಫೋಟಗೊಂಡಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಭೀಕರತೆ ಇದೆ ಅಂತ ಆ ದಟ್ಟ ಹೊಗೆಯನ್ನ ನೀವು ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಭೀಕರತೆ ಇದೆ ಅಂತ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಇನ್ನೊಂದ್ ಕಡೆಯಲ್ಲಿ ಪ್ರಯಾಣಿಕರು, ಅದರಲ್ಲಿ ಒಬ್ಬ ವ್ಯಕ್ತಿ ಜೀವಂತ ಇದ್ದಾನೆ, ಅವ್ರನ್ನ ಈಗಾಗಲೇ ಚಿಕಿತ್ಸೆಯನ್ನು ಕೊಡ್ಲಾಗ್ತಾ ಇದೆ. ಜೊತೆಗೆ ಅಲ್ಲಿ ಅಕ್ಕಪಕ್ಕದಲ್ಲಿ, ಯಾಕಂತ ಹೇಳಿದ್ರೆ ಅದು ಮೇಘಾನಿ ಅನ್ನುವಂತ ನಗರ, ಜನಸಂದಣಿ ಇರುವಂತ ನಗರ, ಅಲ್ಲಿ ಬಿದ್ದಿರುವಂತಹ ಪರಿಣಾಮ ಸಾಕಷ್ಟು ಜನರು ಕೂಡ ಅಲ್ಲಿ ಗಾಯಾಳುಗಳಾಗಿದ್ದಾರೆ. ಅವರ ಆರೋಗ್ಯವನ್ನು ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ.
ಅಲ್ಲಿನ CM, Gujarat CM Bhupendra Patel ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಆಮೇಲೆ ಅಲ್ಲಿ ಅತಿ ಹೆಚ್ಚಾಗಿ ಜನರಿರುವಂತಹ ಪ್ರದೇಶ ಅದು. ಆ ವಿಮಾನ ಸ್ಫೋಟವಾದಂತ ಎಫೆಕ್ಟ್ ಇದೆಯಲ್ಲ, ಆ ಎಫೆಕ್ಟ್ಗೆ ಒಂದಷ್ಟು ಜನ ಅಲ್ಲಿ ಗಾಯಾಳುಗಳು ಗಾಯಗೊಂಡಿದ್ದಾರೆ, ಗಂಭೀರ ಗಾಯಗೊಂಡಿದ್ದಾರೆ ಒಂದಷ್ಟು ಜನ. ಮತ್ತೊಂದಷ್ಟು ಜನ ಅಲ್ಲಿ ಪಿಜಿ ಇತ್ತಂತೆ, ಪಿಜಿಯಲ್ಲಿ 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದು ಕನ್ಫರ್ಮೇಶನ್ ನಿಮಗೆ ಹೋಗ್ತಾ ಹೋಗ್ತಾ ಕೊಡ್ತೀವಿ ಅಪ್ಡೇಟ್ ಆಗಿ. ಆದ್ರೆ ಒಂದಷ್ಟು ಜನ ಗಾಯಾಳುಗಳಿದ್ದಾರೆ ಅಲ್ಲಿ. ಆ ಗಾಯಾಳುಗಳನ್ನ ಅವರ ಆರೋಗ್ಯವನ್ನು ವಿಚಾರಿಸುವಂತ ಕೆಲಸವನ್ನ ಅಲ್ಲಿನ ಸಿಎಂ ಭೂಪೇಂದ್ರ ಮಾಡಿದ್ದಾರೆ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದಾರೆ. ಅದರ ಒಂದಷ್ಟು ಇಮೇಜ್ಗಳು ಲಭ್ಯ ಆಗಿರುವಂತದ್ದು. ನೋಡಿ, ಅಲ್ಲಿ ಒಂದಷ್ಟು ಜನರಿಗೆ ಗಾಯ ಆಗಿದೆ. ಅವರನ್ನೆಲ್ಲರನ್ನೂ ಕೂಡ ವಿಚಾರಿಸುವಂತ ಕೆಲಸವನ್ನ ಸಿಎಂ Bhupendra Patel ಮಾಡಿದ್ದಾರೆ. ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಒಂದು ಕಡೆ ಮೃತರ ಕುಟುಂಬಸ್ಥರಿಗೆ ಟಾಟಾ ವತಿಯಿಂದ, ಟಾಟಾ ಗ್ರೂಪ್ನಿಂದ ತಲಾ 1 ಕೋಟಿ ಪರಿಹಾರ ಘೋಷಣೆ ಆಗಿದೆ. ಮತ್ತೊಂದು ಕಡೆ ಅಲ್ಲಿನ ಸರ್ಕಾರವೂ ಕೂಡ ಒಂದಷ್ಟು ಪರಿಹಾರವನ್ನು ನೀಡಬೇಕಾಗುತ್ತೆ. ಜೊತೆಗೆ ಗಾಯಾಳುಗಳ ಖರ್ಚು ವೆಚ್ಚಗಳನ್ನು ಕೂಡ ಸರ್ಕಾರ ವಹಿಸಿಕೊಳ್ಬೇಕಾಗುತ್ತೆ. ಈಗ ಅದೇ ದಾರಿಯಲ್ಲಿ ಅಲ್ಲಿನ ಗುಜರಾತ್ ಸಿಎಂ ಭೂಪೇಂದ್ರ ಗಾಯಾಳುಗಳನ್ನ ವಿಚಾರಿಸುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ.
ನೋಡಿ, ಈ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು. ಇದು ಗುಜರಾತ್ನ ಸಿಎಂ Bhupendra Patel ಅವರು ಭೇಟಿ ಕೊಟ್ಟಂತಹ ಸಂದರ್ಭದ ದೃಶ್ಯ. ಸದ್ಯ ಅಲ್ಲಿ ಗಾಯಾಳುಗಳನ್ನ ಆರೋಗ್ಯವನ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಆ ವಿಮಾನ ಸ್ಫೋಟಗೊಂಡಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಭೀಕರತೆ ಇದೆ ಅಂತ ಆ ದಟ್ಟ ಹೊಗೆಯನ್ನ ನೀವು ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಭೀಕರತೆ ಇದೆ ಅಂತ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಇನ್ನೊಂದ್ ಕಡೆಯಲ್ಲಿ ಪ್ರಯಾಣಿಕರು, ಅದರಲ್ಲಿ ಒಬ್ಬ ವ್ಯಕ್ತಿ ಜೀವಂತ ಇದ್ದಾನೆ, ಅವ್ರನ್ನ ಈಗಾಗಲೇ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಜೊತೆಗೆ ಅಲ್ಲಿ ಅಕ್ಕಪಕ್ಕದಲ್ಲಿ, ಯಾಕಂತ ಹೇಳಿದ್ರೆ ಅದು ಮೇಘಾನಿ ಅನ್ನುವಂತ ನಗರ, ಜನಸಂದಣಿ ಇರುವಂತ ನಗರ, ಅಲ್ಲಿ ಬಿದ್ದಿರುವಂತಹ ಪರಿಣಾಮ ಸಾಕಷ್ಟು ಜನರು ಕೂಡ ಅಲ್ಲಿ ಗಾಯಾಳುಗಳಾಗಿದ್ದಾರೆ. ಅವರ ಆರೋಗ್ಯವನ್ನು ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ.
ಅಲ್ಲಿನ ಸಿಎಂ, ಗುಜರಾತ್ ಸಿಎಂ Bhupendra Patel ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಆಮೇಲೆ ಅಲ್ಲಿ ಅತಿ ಹೆಚ್ಚಾಗಿ ಜನರಿರುವಂತಹ ಪ್ರದೇಶ ಅದು. ಆ ವಿಮಾನ ಸ್ಫೋಟವಾದಂತ ಎಫೆಕ್ಟ್ ಇದೆಯಲ್ಲ, ಆ ಎಫೆಕ್ಟ್ಗೆ ಒಂದಷ್ಟು ಜನ ಅಲ್ಲಿ ಗಾಯಾಳುಗಳು ಗಾಯಗೊಂಡಿದ್ದಾರೆ, ಗಂಭೀರ ಗಾಯಗೊಂಡಿದ್ದಾರೆ ಒಂದಷ್ಟು ಜನ. ಮತ್ತೊಂದಷ್ಟು ಜನ ಅಲ್ಲಿ ಪಿಜಿ ಇತ್ತಂತೆ, ಪಿಜಿಯಲ್ಲಿ 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದು ಕನ್ಫರ್ಮೇಶನ್ ನಿಮಗೆ ಹೋಗ್ತಾ ಹೋಗ್ತಾ ಕೊಡ್ತೀವಿ ಅಪ್ಡೇಟ್ ಆಗಿ. ಆದ್ರೆ ಒಂದಷ್ಟು ಜನ ಗಾಯಾಳುಗಳಿದ್ದಾರೆ ಅಲ್ಲಿ. ಆ ಗಾಯಾಳುಗಳನ್ನ ಅವರ ಆರೋಗ್ಯವನ್ನ ವಿಚಾರಿಸುವಂತ ಕೆಲಸವನ್ನ ಅಲ್ಲಿನ ಸಿಎಂ ಭೂಪೇಂದ್ರ ಮಾಡಿದ್ದಾರೆ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದಾರೆ. ಅದರ ಒಂದಷ್ಟು ಇಮೇಜ್ಗಳು ಲಭ್ಯ ಆಗಿರುವಂತದ್ದು ನೋಡಿ. ಅಲ್ಲಿ ಒಂದಷ್ಟು ಜನರಿಗೆ ಗಾಯ ಆಗಿದೆ. ಅವರನ್ನೆಲ್ಲರನ್ನೂ ಕೂಡ ವಿಚಾರಿಸುವಂತ ಕೆಲಸವನ್ನ ಸಿಎಂ Bhupendra Patel ಮಾಡಿದ್ದಾರೆ. ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಒಂದು ಕಡೆ ಮೃತರ ಕುಟುಂಬಸ್ಥರಿಗೆ ಟಾಟಾ ವತಿಯಿಂದ, ಟಾಟಾ ಗ್ರೂಪ್ನಿಂದ ತಲಾ 1 ಕೋಟಿ ಪರಿಹಾರ ಘೋಷಣೆ ಆಗಿದೆ. ಮತ್ತೊಂದು ಕಡೆ ಅಲ್ಲಿನ ಸರ್ಕಾರವೂ ಕೂಡ ಒಂದಷ್ಟು ಪರಿಹಾರವನ್ನು ನೀಡಬೇಕಾಗುತ್ತೆ. ಜೊತೆಗೆ ಗಾಯಾಳುಗಳ ಖರ್ಚು ವೆಚ್ಚಗಳನ್ನು ಕೂಡ ಸರ್ಕಾರ ವಹಿಸಿಕೊಳ್ಬೇಕಾಗುತ್ತೆ. ಈಗ ಅದೇ ದಾರಿಯಲ್ಲಿ ಅಲ್ಲಿನ ಗುಜರಾತ್ ಸಿಎಂ ಭೂಪೇಂದ್ರ ಗಾಯಾಳುಗಳನ್ನ ವಿಚಾರಿಸುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ.
ನೋಡಿ, ಈ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು. ಇದು ಗುಜರಾತ್ನ ಸಿಎಂ Bhupendra Patel ಅವರು ಭೇಟಿ ಕೊಟ್ಟಂತಹ ಸಂದರ್ಭದ ದೃಶ್ಯ. ಸದ್ಯ ಅಲ್ಲಿ ಗಾಯಾಳುಗಳನ್ನ ಆರೋಗ್ಯವನ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಆ ವಿಮಾನ ಸ್ಫೋಟಗೊಂಡಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಭೀಕರತೆ ಇದೆ ಅಂತ ಆ ದಟ್ಟ ಹೊಗೆಯನ್ನ ನೀವು ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಭೀಕರತೆ ಇದೆ ಅಂತ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಇನ್ನೊಂದ್ ಕಡೆಯಲ್ಲಿ ಪ್ರಯಾಣಿಕರು, ಅದರಲ್ಲಿ ಒಬ್ಬ ವ್ಯಕ್ತಿ ಜೀವಂತ ಇದ್ದಾನೆ, ಅವ್ರನ್ನ ಈಗಾಗಲೇ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಜೊತೆಗೆ ಅಲ್ಲಿ ಅಕ್ಕಪಕ್ಕದಲ್ಲಿ, ಯಾಕಂತ ಹೇಳಿದ್ರೆ ಅದು ಮೇಘಾನಿ ಅನ್ನುವಂತ ನಗರ, ಜನಸಂದಣಿ ಇರುವಂತ ನಗರ, ಅಲ್ಲಿ ಬಿದ್ದಿರುವಂತಹ ಪರಿಣಾಮ ಸಾಕಷ್ಟು ಜನರು ಕೂಡ ಅಲ್ಲಿ ಗಾಯಾಳುಗಳಾಗಿದ್ದಾರೆ. ಅವರ ಆರೋಗ್ಯವನ್ನು ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ.
ಅಲ್ಲಿನ ಸಿಎಂ, ಗುಜರಾತ್ ಸಿಎಂ Bhupendra Patel ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ.
ಆಮೇಲೆ ಅಲ್ಲಿ ಅತಿ ಹೆಚ್ಚಾಗಿ ಜನರಿರುವಂತ ಪ್ರದೇಶ ಅದು. ಆ ವಿಮಾನ ಸ್ಫೋಟವಾದಂತ ಎಫೆಕ್ಟ್ ಇದೆಯಲ್ಲ, ಆ ಎಫೆಕ್ಟ್ಗೆ ಒಂದಷ್ಟು ಜನ ಅಲ್ಲಿ ಗಾಯಾಳುಗಳು ಗಾಯಗೊಂಡಿದ್ದಾರೆ, ಗಂಭೀರ ಗಾಯಗೊಂಡಿದ್ದಾರೆ ಒಂದಷ್ಟು ಜನ. ಮತ್ತೊಂದಷ್ಟು ಜನ ಅಲ್ಲಿ ಪಿಜಿ ಇತ್ತಂತೆ, ಪಿಜಿಯಲ್ಲಿ 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದು ಕನ್ಫರ್ಮೇಶನ್ ನಿಮಗೆ ಹೋಗ್ತಾ ಹೋಗ್ತಾ ಕೊಡ್ತೀವಿ ಅಪ್ಡೇಟ್ ಆಗಿ. ಆದ್ರೆ ಒಂದಷ್ಟು ಜನ ಗಾಯಾಳುಗಳಿದ್ದಾರೆ ಅಲ್ಲಿ. ಆ ಗಾಯಾಳುಗಳನ್ನ ಅವರ ಆರೋಗ್ಯವನ್ನ ವಿಚಾರಿಸುವಂತ ಕೆಲಸವನ್ನ ಅಲ್ಲಿನ ಸಿಎಂ ಭೂಪೇಂದ್ರ ಮಾಡಿದ್ದಾರೆ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದಾರೆ. ಅದರ ಒಂದಷ್ಟು ಇಮೇಜ್ಗಳು ಲಭ್ಯ ಆಗಿರುವಂತದ್ದು ನೋಡಿ. ಅಲ್ಲಿ ಒಂದಷ್ಟು ಜನರಿಗೆ ಗಾಯ ಆಗಿದೆ. ಅವರನ್ನೆಲ್ಲರನ್ನೂ ಕೂಡ ವಿಚಾರಿಸುವಂತ ಕೆಲಸವನ್ನ ಸಿಎಂ Bhupendra Patel ಮಾಡಿದ್ದಾರೆ. ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಒಂದು ಕಡೆ ಮೃತರ ಕುಟುಂಬಸ್ಥರಿಗೆ ಟಾಟಾ ವತಿಯಿಂದ, ಟಾಟಾ ಗ್ರೂಪ್ನಿಂದ ತಲಾ 1 ಕೋಟಿ ಪರಿಹಾರ ಘೋಷಣೆ ಆಗಿದೆ. ಮತ್ತೊಂದು ಕಡೆ ಅಲ್ಲಿನ ಸರ್ಕಾರವೂ ಕೂಡ ಒಂದಷ್ಟು ಪರಿಹಾರವನ್ನು ನೀಡಬೇಕಾಗುತ್ತೆ. ಜೊತೆಗೆ ಗಾಯಾಳುಗಳ ಖರ್ಚು ವೆಚ್ಚಗಳನ್ನು ಕೂಡ ಸರ್ಕಾರ ವಹಿಸಿಕೊಳ್ಬೇಕಾಗುತ್ತೆ. ಈಗ ಅದೇ ದಾರಿಯಲ್ಲಿ ಅಲ್ಲಿನ ಗುಜರಾತ್ ಸಿಎಂ ಭೂಪೇಂದ್ರ ಗಾಯಾಳುಗಳನ್ನ ವಿಚಾರಿಸುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ.
ನೋಡಿ, ಈ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು. ಇದು ಗುಜರಾತ್ನ ಸಿಎಂ Bhupendra Patel ಅವರು ಭೇಟಿ ಕೊಟ್ಟಂತಹ ಸಂದರ್ಭದ ದೃಶ್ಯ. ಸದ್ಯ ಅಲ್ಲಿ ಗಾಯಾಳುಗಳನ್ನ ಆರೋಗ್ಯವನ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಆ ವಿಮಾನ ಸ್ಫೋಟಗೊಂಡಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಭೀಕರತೆ ಇದೆ ಅಂತ ಆ ದಟ್ಟ ಹೊಗೆಯನ್ನ ನೀವು ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಭೀಕರತೆ ಇದೆ ಅಂತ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಇನ್ನೊಂದ್ ಕಡೆಯಲ್ಲಿ ಪ್ರಯಾಣಿಕರು, ಅದರಲ್ಲಿ ಒಬ್ಬ ವ್ಯಕ್ತಿ ಜೀವಂತ ಇದ್ದಾನೆ, ಅವ್ರನ್ನ ಈಗಾಗಲೇ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಜೊತೆಗೆ ಅಲ್ಲಿ ಅಕ್ಕಪಕ್ಕದಲ್ಲಿ, ಯಾಕಂತ ಹೇಳಿದ್ರೆ ಅದು ಮೇಘಾನಿ ಅನ್ನುವಂತ ನಗರ, ಜನಸಂದಣಿ ಇರುವಂತ ನಗರ, ಅಲ್ಲಿ ಬಿದ್ದಿರುವಂತಹ ಪರಿಣಾಮ ಸಾಕಷ್ಟು ಜನರು ಕೂಡ ಅಲ್ಲಿ ಗಾಯಾಳುಗಳಾಗಿದೆ. ಅವರ ಆರೋಗ್ಯವನ್ನು ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ.